ಆಯ್ತಾಯ್ತಾ, ಮಂಗಳೂರು ದಸರಾ ವೈಭವ ನೋಡ್ಲಿಕ್ಕೆ ಸಿಕ್ಕಿತು.
ಟೈಮಿಂಗ್ ನಮ್ದು ಟೈಮಿಂಗ್.
ಕರೆಕ್ಟ್ ಟೈಮ್ಗೆ ರೀಚ್ ಆದ್ವಿ. ವೆಹಿಕಲ್ ಹೋಗ್ಲಿಕ್ಕೆ ಬಿಡ್ತಿಲ್ಲ, ರೋಡ್ ಬ್ಲಾಕ್ ಮಾಡಿದ್ದಾರೆ ಅದಕ್ಕೆ.
Road block.
ಇಲ್ಲ ಅಲ್ಲ,
Super super.
ಆಯ್ತು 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 ಆಯ್ತು. One round shopping. Hello, welcome and welcome back to the channel. ಹೇಗಿದ್ದೀರಾ ಎಲ್ಲರೂ? ನಾವೀಗ ಹೊರಟದ್ದು ಎಲ್ಲಿಗೆ?
Kudroli Kudroli
Kudroli Kudroli temple ಎಲ್ಲ ನೋಡಿ ಜಾತ್ರೆ ಎಲ್ಲ ಸುತ್ತಾಡಿ ಬರುವ ಅಂತ. ಆಯಿತು, ರಜೆ ಮುಗೀತಾ ಬಂತು. ಸೊ ನವರಾತ್ರಿಯ ಹೌದು ಲಾಸ್ಟ್ ದಿನಗಳು ಈಗ ಆಗ್ತಾ ಉಂಟು.
ಇವತ್ತು ಲಾಸ್ಟ್.
ಸೊ ಅದಕ್ಕೋಸ್ಕರ ಜಾತ್ರೆ ಸುತ್ತಾಡಿ ಬರುವ ಅಂತ ಹೊರಟದ್ದು. ಶಲ್ಲೂರು ಹೋಗಿದಾರ ಅಂತಲ್ಲ ಮುಂಚೆ?
ಹಾ, ನಾನು ಹೋಗಿದ್ದೇನೆ, ನಾನು ಟೆಂಪಲ್ ಸಹ ನೋಡಿದ್ದೇನೆ.
ಮೊದಲೊಂದು DD1 ಒಂದು ಸೀರಿಯಲ್ ಬರ್ತಿತ್ತು, ನೆನಪುಂಟಾ? ಗಂಗೋತ್ರಿ ಅಂತದ್ದು, ಅಲ್ಲಿ ಶೂಟ್ ಆದದ್ದು. ನಾನು ಗೊತ್ತಿಲ್ವಾ?
ಅದು ಗೊತ್ತಿಲ್ಲ, ಬಟ್ ನಾನು ಹೋಗಿದ್ದೇನೆ, ಟೆಂಪಲ್ಸ್ ಹೋಗಿದ್ದೇನೆ.
ಸೊ ಹೋಗಿ ವಿಸಿಟ್ ಮಾಡಿ ಬರುವ. Let's go.
ಇವತ್ತು ಎರಡು ಪ್ಲೇಸ್ ಕವರ್ ಆಗ್ಬೇಕು,
ಹೌದು,
Kudroli and Mangaldevi.
ನಮ್ಮ Busy ಸ್ಕೆಡ್ಯೂಲಲ್ಲಿ ಈ ದಿನ ನಾವು ಇಟ್ಟಿದ್ದೇವೆ, ಎರಡು ಕಡೆ ಹೋಗಬೇಕು, ಮಂಗಳದೇವಿ ಮತ್ತು ಕುದ್ರೋಳಿಗೆ ಹೋಗ್ಬೇಕಂತ. ಎರಡು ದಿನ, ಈ ದಿನವನ್ನು ಎರಡು ದಿನ ಅಲ್ಲ, ಒಂದು ದಿನವನ್ನು ಎರಡು ಪ್ಲೇಸ್ ಕವರ್ ಮಾಡ್ಬೇಕಂತ ಇಟ್ಟಿದ್ದೇವೆ. ಸೊ ನಾಳೆ, ಹೌದು ನಾಳೆ ಸ್ವಲ್ಪ ಬೇರೆ.
Let's go.
ಇದೆಂತ ಹಣ್ಣು? ಅವರೆಲ್ಲ ನನ್ನನ್ನೇ ನೋಡ್ತಿದ್ದಾರೆ, ಇದು ಯಾರಪ್ಪ ಹೊಸೊಬ್ಳು ಅಂತ. ಓಕೆ, ಮತ್ತೆ ಸಿಗುವ ಆಯ್ತಾ? ನಾವು ಆ್ಯಕ್ಚುಲಿ ಅಂಕಲ್ ಆಂಟಿ ಮನೆಗೆ ಬಂದಿದ್ವಿ ಅತ್ತಾವರ, ಇಲ್ಲಿ ಮಂಗಳದೇವಿಗೆ ಹೋಗುವ ಅಂತ. ಈಗ ನಾವು ಈವ್ನಿಂಗ್ ಅರೌಂಡ್ 4 o'clock ಕುದ್ರೋಳಿಗೆ ಹೊರಟದ್ದು ರಿಕ್ಷಾದಲ್ಲಿ. ಮತ್ತೆ ಮನೆಗೆ ಬಂದು ಫ್ರೆಶನ್ ಅಪ್ ಆಗಿ ಆಂಟಿಗೆ ಹೊರಗಡೆ ಹೋಗಿದ್ದಾರೆ, ಅವರು ಬಂದಾದ್ಮೇಲೆ ಒಟ್ಟಿಗೆ ಎಲ್ಲರೂ ಮಂಗಳದೇವಿಗೆ ಹೋಗೋಣ ಅಂತ. ಫುಲ್ ಟ್ರಾಫಿಕ್ ಉಂಟು ಅಲ್ಲ ಚಲ್ಲು, ಎಲ್ಲರಿಗೆ ರಜೆ ಅಲ್ಲ, ಗೌರ್ಮೆಂಟ್ ಹಾಲಿಡೇ ಕೂಡ. ಸೊ ಟ್ರಾಫಿಕ್ ಉಂಟು.
ಹೇಗೆ ಹೋಗ್ತದೆ ಗೊತ್ತಿಲ್ಲ ಈಗ.
ಹೌದು, ಅಲ್ಲಿ ನಡ್ಕೊಂಡು ಹೋಗ್ಬೇಕು, ನೋ ಪ್ರಾಬ್ಲಮ್, ಅಪರೂಪ ಅಲ್ಲ.
Yes yes.
ಇಲ್ಲಿ ಆಕ್ಚುಲಿ ನೈಟ್ ಟೈಮ್ ಬರಬೇಕು ಲೈಟಿಂಗ್ ನೋಡ್ಲಿಕ್ಕೆ.
Champa sweets.
ಇಲ್ಲಿ ತುಂಬಾ ಸ್ಟ್ರೀಟ್ ಫುಡ್. ಸೊ ರಿಕ್ಷಾದಿಂದ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿ ವೆಹಿಕಲ್ ಹೋಗ್ಲಿಕ್ಕೆ ಬಿಡ್ತಿಲ್ಲ, ರೋಡ್ ಬ್ಲಾಕ್ ಮಾಡಿದ್ದಾರೆ ಅದಕ್ಕೆ.
Road block.
Walking walking walking. ಜನ ಅಷ್ಟಿಲ್ಲ ಅಲ್ಲ, ಸ್ವಲ್ಪ ಹೊತ್ತಲ್ಲಿ ಫುಲ್ ಆಗ್ಬೋದು.
Side ನೋಡಿ, ಇವಾಗಿಲ್ಲ, ಇನ್ನು ರಾತ್ರಿ.
ಈಗ ಎಷ್ಟು 4:30 ಆಗ್ಲಿಕ್ಕೆ ಬಂತು, ಅಷ್ಟು ಜನ ಇಲ್ಲ, ಮತ್ತೆ ಫುಲ್ ಆಗ್ಬೋದು.
ಆಫ್ಟರ್ 6-7 ಕ್ರೌಡ್.
ಆಗ ನಾವು ಬೇರೆ ಬೇರೆ ರೂಟ್ ಲೊಕೇಶನ್ ಚೇಂಜ್ ಮಾಡೋದಾಗ ನಿಲ್ಲಿ ಕ್ಯಾಮೆರಾ ಟರ್ನ್ ಮಾಡುವ.
ನಮ್ಮ ಲೊಕೇಶನ್ ಚೇಂಜ್, ನಮಗೆ ಕಂಜೆಸ್ಟೆಡ್ ಎಲ್ಲ ಆಗುದಿಲ್ಲ.
ಹೌದು, ಜನ ನೋಡಿ ಜನ, ಆಗ ಯಾರು ಇರ್ಲಿಲ್ಲ, ಈಗ ಫುಲ್ ಜನ ಆದ್ರೆ ಇಲ್ಲಿ.
ನಾವಿಲ್ಲಿ ಎಷ್ಟು ರೈಟ್ ಟೈಮಿಗೆ ರೀಚ್ ಆದ್ವಿ ಅಂದರೆ ನಮಗೆ ಪ್ರೊಸೆಷನ್ ಸ್ಟಾರ್ಟ್ ಆಗುವಾಗ ನೋಡಲಿಕ್ಕೆ ಸಿಕ್ಕಿತು. ಅದರಲ್ಲೂ ನನಗೆ ತುಂಬ ಇಷ್ಟ ಆದದಂದರೆ ಕರ್ನಾಟಕದಿಂದ ಬೇರೆ ಬೇರೆ ಕಡೆಯಿಂದ ವಿವಿಧ ಜಾನಪದ ತಂಡಗಳು ಇಲ್ಲಿ ಬಂದಿದ್ವು. ಡೊಳ್ಳು ಕುಣಿತ ಆಗಿರ್ಬೋದು, ಲಂಬಾಣಿ ನೃತ್ಯ ಆಗಿರ್ಬೋದು, ಕಂಬ ಕುಣಿತ, ಪಟ್ಟದ ನೃತ್ಯ ಅಂತ ಏನು ಹೇಳ್ತೇವೆ, ವಿವಿಧ ತಂಡಗಳು ಬಂದಿದ್ವು. ನನಗಂತೂ ಈ ಡ್ಯಾನ್ಸ್ ಫಾರ್ಮ್ಸ್ ತುಂಬಾ ಇಷ್ಟ. ಇದನ್ನು ನೋಡಿ ತುಂಬಾ ಖುಷಿ ಆಯಿತು. video ಹಾಕಿದ್ದೇನೆ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ ಆಯಿತಾ.
ಖುಷಿ ಆಯ್ತಾಯ್ತಾ ಮಂಗಳೂರು ದಸರಾ ವೈಭವ ನೋಡ್ಲಿಕ್ಕೆ ಸಿಕ್ಕಿತ್ತು.
ಟೈಮಿಂಗ್ ನಮ್ದು timing.
Correct ಟೈಮ್ಗೆ ರೀಚ್ ಆದ್ವಿ. ಆಲ್ಮೋಸ್ಟ್ 8 to 10 ಜಾನಪದ ಕಲೆಯನ್ನು ನೋಡ್ಲಿಕ್ಕೆ ಸಿಕ್ಕಿತ್ತು. ನಂಗೆ ಅಂತೂ ಜಾನಪದ ನೃತ್ಯ ಅಂದ್ರೆ ತುಂಬಾ ಇಷ್ಟ. ಜಾನಪದ ಕಲೆ ನೋಡ್ಲಿಕ್ಕೆ ಸಿಕ್ಕಿತ್ತು, ಖುಷಿ ಆಯ್ತು. ಕರೆಕ್ಟ್ ಟೈಮ್ಗೆ ರೀಚ್ ಆದ್ವಿ.
We are on the way to temple.
Yes, let's go.
ವಿಸಾರ್ಲವೆ ಯಾವ ವರ್ಷ ನಾಯಿರೇಳ ते तुका dussera card रोपला.
Rao, ನಮ್ದು ಟೆಂಪಲ್ ವಿಸಿಟ್ ಆಯಿತು, ಖುಷಿ ಆಯಿತು. ನಾನಂತೂ ಫಸ್ಟ್ ಟೈಮ್ ಬರೋದು. ಶಲ್ಲೋರು ಬಂದಿದ್ದಾರೆ, ಅದಕ್ಕೆ ಅವರು ನನ್ನನ್ನು ಕರ್ಕೊಂಡು ಬಂದದ್ದು ಇಲ್ಲಿ. ಸೊ ಟೆಂಪಲ್ ವಿಸಿಟ್ ಆಯಿತು. ಈಗ ಹೊರಗಡೆ ಎಲ್ಲ ಜಾತ್ರೆ ಎಲ್ಲ ಸುತ್ತಾಡಿ ಮನೆಗೆ ವಾಪಸ್. ಮತ್ತೆ ಸ್ವಲ್ಪ ಪೇಟ್ ಪೂಜಾ ಕರ್ನ. ಇಲ್ಲೇ ನಡೆದು ನಡೆದು ರೋಡ್ ಎಲ್ಲ ಬ್ಲಾಕ್ ಮಾಡಿ ರಿಕ್ಷಾದವರು ಅರ್ಧದಲ್ಲಿ ಬಿಟ್ಟು ಅಲ್ಲಿಂದ ನಡ್ಕೊಂಡು ಬಂದು ಇಲ್ಲೇ ಸಾಕಾಯ್ತು.
ಇಲ್ಲೇ ಸಾಕಾಯ್ತು. ಇನ್ನು ಅಲ್ಲಿ ಮಂಗಳದೇವಿ.
ಬಿಸಿಲು, ನಾವು ಫುಲ್ ಟ್ಯಾನ್ ಆಗ್ತೀವಿ ಶಲ್ಲು, ಫಾರ್ ಶೂರ್
ಮಂಗಳೂರು ಬಿಸಿಲು ಭಯಂಕರ.
ಟ್ಯಾನ್. ಅದೇ ಫುಲ್ ಕ್ರೌಡ್ ಉಂಟಾಯ್ತಾ, ಈಗಲೇ ಇಷ್ಟು ಉಂಟು, ಮತ್ತೆ ಒಂದು ಆಫ್ಟರ್ 6-7 ಓ ಕ್ಲಾಕ್ ಎಷ್ಟಿರ್ಬೋದು ಗೊತ್ತಿಲ್ಲ. ಸೊ ಹೋಗುವ ಅಲ್ಲ ಇನ್ನು ಜಾತ್ರೆಗೆ.
ಎಸ್.
Let's go, shopping time. ನೋಡ್ಲಿಕ್ಕೆ ಬಂದ್ವಿ. ಇದು ನೋಡಿ, ಇದು ನೋಡಿ, ಮ್ಯಾಚ್ ಆಗುತ್ತೆ ನಮ್ಮ ಥೀಮಿಗೆ ಶಲ್ಲು.
ಸೂಪರ್.
Super super.
diesel 1000 1300.
ಕಿತ್ನಾ ಭಯ್ಯ, ಕಿತ್ನಾ?
ये सिंपल का 250 है।
ये
ये 350 का है मैडम।
ये भी
हाँ, ये डिजाइन का 350 है।
और ये सब वाला
आपका कहते रेंज है।
ए लाबूबू नहीं चाहिए. ಇಲ್ಲಿ ಗೌನ್ಸ್ ನೋಡಿ, ಒಳ್ಳೇದುಂಟು. ರೇಟ್ ಮಾಡಲಿಲ್ಲ, ಬಟ್ ನೈಸ್ it is. ನಾಕ ಅವ್ ಲೆನ್ಸ್ ಕಾರ್ಟ್ ಕಾಣ್ಗೇತ.
असं
Lens cart, lens cart. Fancy ಸ್ಟೋರಿಗೆ ಜನ ಫುಲ್. ನಾವು ಹುಡುಕುದು ಎಂತ ತಗೊಳ್ಳೋದು. ಏ sale 10 rupees, that's why ಶಲ್ಲು. ಇಲ್ಲಿ ಎಲ್ಲ 10 ರುಪೀಸ್, ಎಲ್ಲ 10 ರುಪೀಸ್ ಅಂತ ನೋಡಿ ಬರುವ ಬನ್ನಿ.
ಅಲ್ಲ ಒಂದು
Really?
ಎಷ್ಟು ತೆಕ್ಕೊಂಡ್ವಿ 150ಗೆ. ಮನೆಗೆ ಹೋಗಿ ತೋರಿಸ್ತೇನೆ ಎಂತೆಲ್ಲ ಉಂಟಂತ. ನೆಕ್ಸ್ಟ್ ರಿಂಗ್ ನೋಡ್ಲಿಕ್ಕೆ ಎಷ್ಟು ಪರ್ಚೇಸ್ ಆಯ್ತು. ಈಗ ರಿಂಗ್ ನೋಡ್ಲಿಕ್ಕೆ ಚಂದ ಉಂಟು ಕಲೆಕ್ಷನ್ಸ್ ಅಲ್ಲಿ ನೋಡ್ತಿರುವಂಥದ್ದು ನೋಡಿ, ತೋರಿಸಿ. That is nice. ನಂಗೆ ಇದಿಷ್ಟ ಆಯಿತು queen.
Queen is nice, but
Even this is good. 18 ಆಗ್ತದಾ? ಚಿಕ್ಕ ಬೆರಳಿಗೆ 16 ಬೇಕಾ ಅಂತ. 100 ರೂಪಾಯಿಗೆ ನಾಲ್ಕಾ? ಸ್ಪೂನ್ಸ್ ಎಲ್ಲ ಸೇಮ್ ಅಂತಲ್ಲ. ಏ ಬರ ಯಾರೇ
Kailasa
nice. ಹಾ, ಬುಡ್ಕೊಳ್ಳು.
is nice.
Spoons ಎಲ್ಲ 50. ಅದಕ್ಕೆ ಎಷ್ಟು? 12ಗೆ ನಾಲ್ಕಲ್ಲ?
100ಗೆ.
ಸ್ಪೂನ್ಸ್ ಎಲ್ಲ 50. ಒಳ್ಳೇದುಂಟು ಈ ಶಾಪ್.
ಪೀಸ್ ಬಿಟ್ಟ ಆದ್ರೆ
ಈ ಬ್ಯಾಂಗಲ್ಸ್ ನೋಡಿ, ಬ್ಯೂಟಿಫುಲ್ ಉಂಟು ಡಿಸೈನ್. ಸಿ, ಥೀಮಿಗೆ ಆಗ್ತದೆ, ಚಂದ ಉಂಟಲ್ಲ ನೋಡಿ.
ಸೂಪರ್.
ನಾನು ಕಲೆಕ್ಷನ್ ತೋರಿಸ್ತೇನೆ ನಿಮ್ಗೆ ಸತ್ಯ. ನೋಡಿ, ಇದು ನೋಡಿ, ಶಲ್ಲು ತೋರಿಸ್ತಾರೆ. ಇದು ನೋಡಿ, ಫ್ಲಿಕ್ಕರ್ ಆಗ್ತಾ ಉಂಟು ಲೈಟ್. ಅದು ತೋರಿಸಿ ಅಂತೆ, ಆಗ ತೆಗ್ದದ್ದು ಪಿಂಕ್ ಒಳ್ಳೇದಿರ್ತದೆ. ಇದು ನೋಡಿ, peach.
Peach nice, super.
Nice, it is beautiful. ಇರ್ಲಿ ಅಲ್ಲ, ಇದೊಂದು ಇರ್ಲಿ.
Super super.
ಇಂಥ ಔಟ್ಫಿಟ್ ಇಲ್ಲ, ಆದ್ರೂ ತಗೊಳ್ಳೋದು.
Camera justice ಮಾಡ್ತಿಲ್ಲ.
ಹೌದು, ಅದ್ ಇಲ್ಲಿ fix rate 200 for sandals, earring 50 rupees. Dupatta ಎಲ್ಲ ಒಳ್ಳೇದುಂಟು ಇದು quality. What is that?
Pillow cover
Cotton nighty ಉಂಟು 150ಗೆ ಅಲ್ಲಿ. ನಾವೆರಡು ನೈಟಿ ತಗೊಳ್ಳುವ ಅಮ್ಮಂದಿರಿಗೆ. 150 ಅಂತೆ. ಎಲ್ಲ ಖಾಲಿ ಆಗಿದೆ ಆಯ್ತಾ? ಆ ಚಂದ ಉಂಟು, ಖಾಲಿ ಆಗಿದೆ. ನಡ್ದು ನಡ್ದು ಸಾಕಾಗಿ ಒಂದು ಅವಿಲ್ ಮಿಲ್ಕ್, my favourite. ಚಲ್ಲು ಮತ್ತೆ ಎರಡು ಚರ್ಮುರಿ ತಗೊಂಡು ಈಗ break time. So let's have Avil milk. 6 ಗಂಟೆ ಆಯ್ತು. ಅರ್ಧ ಗಂಟೆಯಲ್ಲಿ ಹೊರಗಿರ್ಬೇಕು.
ಫ್ರೆಶ್ ಆಗಿ ಪುನಃ ಲೊಕೇಶನ್ ಚೇಂಜ್.
It's churmuri time. ಚಲ್ಲು ಒಳ್ಳೇದುಂಟಾ? Cheers, cheers. Rate ಕರ್ಗಿರಿ
तुझ्या ತಿರ್ಗುಂಡೆ
म्हाका ते फ्लावर like जाले second.
तुझ्या video ತಿರ್ಗುಂಡೆ.
Sorry. Beautiful it is.
ಸೋನಲ್ಲ ಸ್ಟಾರ್ಟ್.
ಆಯ್ತು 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 ಆಯ್ತು, ಒನ್ ರೌಂಡ್ shopping ತಿಂದಾಯ್ತು. ಈಗ ಮನೆಗೆ ಹೋಗಿ ಫ್ರೆಶ್ ಆಗ್ಬೇಕಾಯ್ತಾ, ಸುಸ್ತಾಯ್ತು ಅಲ್ಲ, ಲೊಕೇಶನ್ ಚೇಂಜ್ ಮಾಡ್ಲಿಕ್ಕೆ ಉಂಟು, ಸುಸ್ತಾಯ್ತು.
ಮ್ಯಾಂಡೇಟರಿ ಲೊಕೇಶನ್ ಚೇಂಜ್.
ಸೊ ಟ್ರಕ್ ಎಲ್ಲ ಉಂಟು ಇಲ್ಲಿ, ನಾವ್ ಅಲ್ಲಿ ನೋಡುವ ಹೋಗಿ. ಅಲ್ಲಿದ್ದು ನಂಗೆ ಪಿಲಿವೇಶ ನೋಡ್ಬೇಕು, ಪಿಲಿವೇಶ ನೋಡ್ಲಿಲ್ಲ ಈ ಸಲ, ಡ್ಯಾನ್ಸ್ ನೋಡ್ಬೇಕು.
ಅಲ್ಲಿ ಅದು ಇಲ್ಲೇ ಜಾಯಿನ್ ಆಗುದು ಹೇಗೆ?
Let's go. Truck ಎಲ್ಲ ರೆಡಿ ಆಗ್ತಾ ಉಂಟು, ಲೈಟಿಂಗ್ಸ್ ನೋಡಿ, ಬ್ಯೂಟಿಫುಲ್. ಈ ಲಕ್ಕಿ ಡ್ರಾ ಉಂಟು ನಾಳೆ, ಲೇಡಿ ಇನ್ ಫ್ರೆಂಡ್ಸ್ ಅವರದ್ದು. ಸರ್ ಸಿಗ್ತದಲ್ಲ? ಬ್ರಷ್ ಎಲ್ಲ ತಕೊಂಡ್ ಬಂದ್ವಿ, ಕೋಮ್ ಎಲ್ಲ ಎಲ್ಲ ಬ್ಯಾಗಲ್ಲಿ ಹಾಕ್ಬೇಕು. ಇಲ್ಲಿ ನೋಡಿ, ಇವರಿಗೆಲ್ಲ ಸುಸ್ತಾಗಿದೆ ಪಾಪ, ಇವಾಗ್ಲಿಲ್ಲ ಆದ್ರೂ ಶ್ರೇಯಾ ಸ್ವೀಟ್ಸಿಗೆ ಹೋಗೋದು ಪಾನಿಪುರಿ ತಿನ್ಲಿಕ್ಕೆ. ಹೋಗುವ ಹೋಗುವ. ಸಲ್ಲು ಅವರು ಪಾನಿಪುರಿ ನೋಡಿ ಬಂದದ್ದು. ಅದು ಸೈ ಅಂದ್ರೆ ನಾನು ಮೊದಲು ಬಂದಿದ್ದೇನೆ ಹಸ್ಬೆಂಡ್ ಒಟ್ಟಿಗೆ. ಫುಡ್ ಐಟಮ್ ಇಲ್ಲಿ ತುಂಬಾ ಒಳ್ಳೇದಿರ್ತದೆ. Let's have panipuri. I am full ನಾವು. ಸೊ
ಅಜಯ್ ಸ್ಟೋರಿ
ಯಾರೇ ಪಾನಿಪುರಿ ಒಳ್ಳೇದಿಲ್ವಾ?
ಖಾರ.
ಅಷ್ಟು ಖಾರ ಉಂಟು, ಅವ್ರು ಮೀಡಿಯಂ ಹೇಳಿದ್ರು. ಒಂದು ತಿನ್ನುವ, ನಂಗೆ ಒಂದೇ ಸಾಕು. ಮುಸುದಿಕಾ?
Kaju katli is my favourite.
Nice nice. Strawberry strawberry ಬಯ್ಯಪುರ ಕೌನ್ಸಿತ್ತನಾರೆ. ನಮ್ಗೆ ಮಳೆ ಸಿಕ್ಕಿತು ವಾಪಸ್ ಬರುವಾಗ. ನೋಡಿ ಲೈಟಿಂಗ್ಸ್ ಕಾಣ್ತಾ ಉಂಟಲ್ಲ, ಲೈಟಿಂಗ್ಸ್ ಒಳ್ಳೇದುಂಟು. ಎಲ್ಲರೂ ಅಲ್ಲಿ ಇಲ್ಲಿ ನಿಂತರು, ಯಾರು ಕೊಡೆ ತರ್ಲಿಲ್ಲ.
ಎಲ್ಲ ಮೆರವಣಿಗೆ ಹೋಯ್ತು.
ಮೆರವಣಿಗೆ ಹೋಯ್ತು, ಹೌದು, ಎಲ್ಲರೂ ಒದ್ದೆ. ಲೈಟಿಂಗ್ಸ್ ಒಳ್ಳೇದುಂಟು.
ಕೊಡೆ ಇರ್ತದೆ ಹೇಗೆ ನೋಡುದು?
ಅದೇ ಮಳೆ ಇರ್ಲಿಲ್ಲ ಅಂತ ಕೊಡೆ ಯಾರು ತರುದಿಲ್ಲ ಅಲ್ಲ, ಸಡನ್ ಮಳೆ ಬಂತು.
ಅದು ನೋಡಿ ಆಯ್ತು.
ಇವತ್ತಿತ್ತು ಬೆಳಿಗ್ಗೆಯಿಂದ.
ಒಳ್ಳೆ
ಮಂಗಳೂರು ದಸರಾ ವೈಭವ ಟೌನ್ ಹಾಲ್ ನೋಡಿ. ಹಾ, ನೈಸ್ ನೈಸ್.
ಮಳೆ ಮಳೆ.
ಒಳ್ಳೆದಲ್ಲಾನೆ? ಮಳೆ ಇಲ್ಲದಿದ್ರೆ ಇನ್ನೂ ಚಂದ ಬರ್ತಿತ್ತು video. Okay, we are back home. ಎಂತೆಲ್ಲ ತಂದಿದ್ದೇವಂತ ಪಟ್ ಅಂತ ತೋರಿಸುವಲ್ಲ. ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡುವ.
ಕುದ್ರೋಳಿ
ಇದೆಲ್ಲ ತಂದದ್ದು ಕುದ್ರೋಳಿ ಜಾತ್ರೆಯಿಂದ ಆಯ್ತಾ. ನಾನು ಎರಡು ಸ್ಪೂನ್ ತಕೊಂಡೆ,
50 ಈಚ್.
50-50 ಆಯ್ತಾ, ಎರಡು 50-50. ಮತ್ತೆ ಶಲ್ಲು ಅವರು
ಪ್ಲೇಟ್
ಪ್ಲೇಟ್ಸ್ ತಕೊಂಡ್ರು.
4.
100 ರುಪೀಸಿಗೆ 4 ಪ್ಲೇಟ್ ಸಿಕ್ಕಿತು ಆಯ್ತಾ. ಅದಾದ್ಮೇಲೆ ಇದೆಲ್ಲ 10 ರೂಪಾಯಿದ ಐಟಮ್. ಒಂದು ಕ್ಲಿಪ್ ನಾನು ಆಲ್ರೆಡಿ ಹಾಕಿದ್ದೇನೆ, ಸ್ಟಾರ್ಟ್ ಮಾಡುವ. ಈ ಬ್ಯಾಂಗಲ್ಸ್ ತಕೊಂಡೆ, ಇದು 100ಗೆ 4 ಕೊಟ್ಟರು ನೋಡಿ, ಒಳ್ಳೆದುಂಟಾ?
100ಗೆ 4. ನೆಕ್ಸ್ಟ್ ತೋರಿಸುವುದೆಲ್ಲ
ಸಿ ಹೇಗುಂಟು.
10 rupee.
ಅದಾದ್ಮೇಲೆ ಎಲ್ಲ 10 ರುಪೀಸ್ ಇದ್ದು. ಎರಡು ಕೋಮ್, ಎರಡಲ್ಲ ಮೂರು ಆಯ್ತಾ, 3 ಕೋಮ್.
Comb,
ಅದಾದ್ಮೇಲೆ ಇದು beads ನನಗೆ ಟೈಲರಿಂಗ್ ಪರ್ಪಸ್ಗೆ ಯೂಸ್ ಮಾಡ್ಲಿಕ್ಕಂತ.
beads,
ಅದಾದ್ಮೇಲೆ rubber band.
rubber bands,
ಅದಾದ್ಮೇಲೆ
punch clips,
ನೋಡಿ, ತುಂಬ ಉಂಟು. ಒಂದು ನನ್ನ ತಲೆ ಮೇಲೆ ಉಂಟು. <laughs> ಇದೆಲ್ಲ 10 ರುಪೀಸ್ ಇದ್ದು. ಕ್ವಾಲಿಟಿ ತುಂಬ ಒಳ್ಳೇದುಂಟು, ವರ್ತ್ it. ನೋಡಿ, ಕ್ವಾಲಿಟಿ ಒಳ್ಳೇದುಂಟು ಇದರದ್ದು. So different colours, different designs ಅಲ್ಲಿ ತಗೊಂಡಿದ್ದೇವೆ. ಅದು ಹಾರ್ಟ್ ಶೇಪ್ ಒಂದು. ಅದಾದ್ಮೇಲೆ ಸಣ್ಣ ಹೇರ್ ಕ್ಲಿಪ್ಸ್, ಇದು ಅಕ್ಕನ ಮಗಳಿಗಂತ ತಕೊಂಡ್ವಿ.
They are so cute. Cute, cute, cute.
ಚಿಕ್ಕದು ನೋಡಿ. ಇದು ಕೂಡ 10 ರುಪೀಸ್ ಈಚ್. ಚಂದ ಉಂಟು ಇದು. ನನಗೆ ನನ್ನ ಬ್ಯಾಂಗಲ್ಸ್ ಇಷ್ಟ ಆಯಿತು. hair Colouring brush ತಗೊಂಡೆ.
Hair colour.
ಇದು ಯಾರಿಗಾದ್ರೂ ಆಗ್ತದೆ, ಅಮ್ಮನಿಗೆ, ಅಪ್ಪನಿಗೆ. ನೋಡಿ, ಹೇರ್ ಕಲರಿಂಗ್ ಬ್ರಷ್ ಒಂದು ಯಾರಿಗಾದ್ರೂ ಆಗ್ತದೆ. ಅದಾದ್ಮೇಲೆ last but not the least, ಅಲ್ಲ, ಇದು ಒಂಥರ
Soft clothes ಇದು. 100ಗೆ 5 ಪೀಸಸ್.
ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಮಾಡಲಿಕ್ಕೆ ಬೆಸ್ಟ್.
ತುಂಬಾ ಸಾಫ್ಟ್ ಇದೆ.
ಎಂತ ಹೇಳ್ತಾರೆ ಇದಕ್ಕೆ, ಏನೋ ಫೈಬರ್ ಅಂತ ಹೇಳ್ತಾರೆ, ಮೈಕ್ರೋ ಫೈಬರ್ ಏನೋ ಹೆಸರು ಉಂಟು ಅದರದ್ದು.
ಮೈಕ್ರೋ ಫ್ಯಾಬ್ರಿಕ್.
ಸೊ ಅದು ತಗೊಂಡ್ವಿ. ಸೊ ಲಾಸ್ಟ್ ಒಂದು ಬಾಕಿ ಇತ್ತು. ಇದು ಕ್ಲೀನಿಂಗ್ ಟೂಲ್. ಇದನ್ನು ಹೀಗೆ ಜಾಯಿನ್ ಮಾಡಿ ಎಕ್ಸ್ಟೆಂಡ್ ಮಾಡ್ಬೋದು.
ಎಕ್ಸ್ಟೆಂಡ್ ಮಾಡ್ಬೋದು.
ಎಷ್ಟು ಎಕ್ಸ್ಟೆಂಡ್ ಮಾಡ್ಬೋದು ಅಂಕಲ್? ಇದು ಎಷ್ಟು ಉದ್ದ ಇರ್ಬೋದು? 2 ಮೀಟರ್, 2 ಮೀಟರ್, 2 ಮೀಟರ್ ತುಂಬ ಉದ್ದ ಉಂಟು ನೋಡಿ, ಅಂತ ಉಂಟಾ. ಅದಕ್ಕೆ ಇದನ್ನು ಅಟ್ಯಾಚ್ ಮಾಡಿ ಕ್ಲೀನಿಂಗಿಗೆ ಇದು ಬೆಂಡೆಲ್ಲ ಮಾಡ್ಬೋದು. ಸೊ ಕ್ಲೀನಿಂಗ್ ಯೂಸ್ ಮಾಡಲಿಕ್ಕೆ ಇದಕ್ಕೆ 200 ಹೇಳಿದರು. ಹೇಗೂ ಆರ್ಗೆ ಎಲ್ಲ ಮಾಡಿ 100ಗೆ ಸಿಕ್ಕಿತು.
100ಗೆ ಸಿಕ್ಕಿತು.
ಸೊ ಇಷ್ಟೆಲ್ಲ ತಗೊಂಡು ಬಂದ್ವಿ. ಸೊ ಇವತ್ತಿನ video ಇಷ್ಟ ಆದರೆ like, share and subscribe. ಮತ್ತೆ ಸಿಗೋಣ, ಬಾಯ್ ಬಾಯ್.
Bye bye.
ಅದಾದಮೇಲೆ ನಾವು ನೈಟ್ ಲೈಟಿಂಗ್ಸ್ ನೋಡ್ಲಿಕ್ಕೆ ಹೋದ್ವಿ ಆಯಿತಾ. ತುಂಬಾ ಖುಷಿ ಆಯಿತು, ಬ್ಯೂಟಿಫುಲ್ ಕಾಣ್ತಿತ್ತು ನಮ್ಮ ಮಂಗಳೂರು. ನೀವು ಕೂಡ ದಸರಾ ಲೈಟಿಂಗ್ ನೋಡಿದ್ರಾ ಅಂತ comment ಸೆಕ್ಷನಲ್ಲಿ ತಿಳಿಸಿ.